ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.
ಸರ್, sarvajna ಮೂರ್ತಿಯ ಮೇಕಿಂಗ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ರಿ, ಹೇಳಿ ಸರ್.
ಹೇಳ್ತೀನಿ ಸರ್, ತುಂಬ ಸ್ವಾರಸ್ ಸ್ವಾರಸ್ಯಕರ ವಿಚಾರ.
ನಾ ಸಿನಿಮಾದು ಮೇಕಿಂಗ್ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಾರಸ್ಯಕರವಾಗಿದೆ ಅಂತ ಹೇಳಿದ್ರಿ.
ಹ್ಞೂ ಹೌದು, ಎಷ್ಟು ಕಷ್ಟಪಟ್ಟಿದ್ದಾರೆ ಜನ.
ಖಂಡಿತ ಅದು ನಮ್ಮ ವೀಕ್ಷಕರುಗಳಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಖಂಡಿತ ಸರ್, ಹೇಳ್ತೀನಿ ಸರ್.
ಮೇಕಿಂಗ್ ಬಗ್ಗೆ ಹೇಳಿ ಸರ್.
ನಿಮಗೆ ಗೊತ್ತಿದೆ, ಐವತ್ತು ಅರವತ್ತರ ದಶಕ ಕನ್ನಡ ಚಿತ್ರರಂಗ ಶೈಶವಾವಸ್ಥೆಯಲ್ಲಿತ್ತು.
ಹ್ಞೂ, ಹೌದು.
ಬೆರಳೆಣಿಕೆಯಷ್ಟು ಚಿತ್ರ, ಅಂದರೆ ಒಂದಂಕಿ ಚಿತ್ರ, ಹತ್ತು ಇಲ್ಲ, ಐದು ಆರು ಏಳು. ಆದರೆ ಕನ್ನಡದಲ್ಲಿ ಆ ಕಾಲಘಟ್ಟದಲ್ಲಿ ಸಾಹಿತಿಗಳು ಎಷ್ಟಿದ್ರು ಗೊತ್ತಾ? ಹತ್ತು ಜನ ಇದ್ದರು.
ಹ್ಞೂ
ಒಬ್ರಿಗೊಂದು ಸಿನಿಮಾ ಇಲ್ಲ. ಇಂಥ ಸಮಯದಲ್ಲಿ ಮದ್ರಾಸ್ಗೆ ಹೋಗಿ ಜೀವನ ಮಾಡೋದು ಎಷ್ಟು ಕಷ್ಟ. ಅಲ್ಲಿ ತುಂಬ ಜನ ಸಾಹಿತಿಗಳಿದ್ದರು. ಕೂರ ಸೀತಾರಾಮ ಶಾಸ್ತ್ರಿ, ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ, ಸದಾಶಿವಯ್ಯ ಇದ್ದರು, ಸೋರಠ ಶ್ರೋತ್ ಇದ್ದರು, ಹುಣಸೂರು ಕೃಷ್ಣಮೂರ್ತಿ, ಎಂ ನರೇಂದ್ರ ಬಾಬು ಅಂತ ಒಬ್ಬ ಸಾಹಿತಿ, ತುಂಬ ಮೇಧಾವಿಗಳು.
ಹ್ಞೂ ಹೌದು ಹೌದು.
ಅವ್ರಿಗೆ ಏನು ಮಾಡೋದು, ಈ ಜೀವನ ಎಂಥದ್ದಪ್ಪ, ಒಂದು ಸಿನಿಮಾ ಅವಕಾಶ ಸಿಗುತ್ತೆ, ಒಂದಿಷ್ಟು ಪುಡ್ಕಾಸು ಸಿಗುತ್ತೆ, ಜೀವನ ಹೆಂಗೆ ಮಾಡೋದು, ಹೇಗಾದ್ರೂ ಮಾಡಿ ನಮ್ಮ ಜೀವನ ಭದ್ರ ಮಾಡ್ಕೋಬೇಕು, ಚೆನ್ನಾಗಿ ದುಡಿಬೇಕು, ಜೀವನ ಭದ್ರ ಮಾಡ್ಕೋಬೇಕು ಅನ್ನೋ ಆಸೆ. ಒಬ್ರು ಹೇಳಿದ್ರು, ನೋಡು ಚಂದ್ರಲೇಖ ಅಂತ ಒಂದು ಸಿನಿಮಾ ಬಂದಿದೆ, ಅದು ಎಷ್ಟು ದುಡ್ಡು ಮಾಡ್ತು, ಅವ್ರು ವಂಶಪೂರ್ತಿ ಕೂತ್ಕೊಂಡು ತಿಂದರೂ ಮುಗಿಯಲ್ಲ, ಆ ಥರ ಒಂದು ಸಿನಿಮಾ ಮಾಡ್ಬಿಡು ನೀನು, ಶ್ರೀಮಂತ ಆಗ್ಬಿಡು ಅಂತಾರೆ. ಇವರು ಅವಾಗೇನು ಮಾಡ್ತಾರೆ, ಮಾಯಾಲೋಕ ಅಂತ ಒಂದು ಕತೆ ಬರೀತಾರೆ, ಬರೀ ಮಾಯಾ ಮಂತ್ರದ್ದು. ಜನ ಮೆಚ್ಕೊಳ್ತಾರೆ, ಸಿನಿಮಾ ಯಶಸ್ವಿ ಆಗುತ್ತೆ, ನಾನು ದೊಡ್ಡ ಶ್ರೀಮಂತ ಆಗಬೇಕು ಅಂತ ಶುರು ಮಾಡ್ತಾರೆ ಸಿನಿಮಾ. ಅದು ಐವತ್ತರ ದಶಕದಲ್ಲಿ. ಆಗಿನೂ rajkumar ಅಷ್ಟು ಹೆಸರು ಮಾಡಿರೋಲ್ಲ, ಸೊ rajkumar ನ ಆಯ್ಕೆ ಮಾಡ್ಕೊಂಡಿರೋಲ್ಲ.
ಹ್ಞೂ
ಆದರೆ ಏನಾಗುತ್ತೆ, ಇವರಿಗೆ ಸಿನಿಮಾ ಅನುಭವ ಇಲ್ಲ. ಒಂದು ಯಾವ ರೀತಿ ಒಂದು ಪ್ಲ್ಯಾಂಡ್ ವೇನಲ್ಲಿ ಹೋದರೆ ಆಗುತ್ತೆ. ಇವ್ರು ಹೇಳಿದ ಮಾತೆಲ್ಲ ಕೇಳ್ಕೊಂಡು ಹೋದರೆ ಆಗಲ್ಲ. ಹೀಗಾಗಿ ಅವ್ರ ದುಡ್ಡು ಖಾಲಿ ಆಗ್ಬಿಟ್ಟು ಸಿನಿಮಾ ಐದರಲ್ಲಿಗೆ ನಿಂತೋಗುತ್ತೆ. ಆವಾಗ ಏನು ಮಾಡ್ತಾರೆ, ಅವ್ರ ರಿಲೇಷನ್ನೆಲ್ಲ ಏನು ಮಾಡ್ತಾರೆ, ಎಷ್ಟು ಕಷ್ಟಪಟ್ಟಿದ್ಯಾ ಸಿನಿಮಾ ಮುಗಿಸು ಅಂತ ಸಾಲ ಕೊಡ್ತಾರೆ. ಅಷ್ಟೊತ್ತಿಗೆ ಇವ್ರಿಗೆ ಮಾಯಾಲೋಕದ ಬಗ್ಗೆ ಇಂಟ್ರೆಸ್ಟ್ ಹೊರ್ಟೋಗಿರುತ್ತೆ. ಆ ದುಡ್ಡು ಇಟ್ಕೊಂಡು ಅವರು ಬೇರೆ ಸಿನಿಮಾ ಮಾಡಬೇಕಂತ ತೀರ್ಮಾನ ಮಾಡ್ತಾರೆ. ಯಾವ ಸಿನಿಮಾ ಮಾಡೋದು? ಮೊದಲನೇ ಸಲ ಮಾಡಿದಾಗ ಅವ್ರು ಅಂದ್ಕೊಂಡ್ರು ಲಾಭ ಬರೋ ಸಿನಿಮಾ ಮಾಡಬೇಕಂತ. ಈಗ ಅಂದ್ಕೊಳ್ತಾರೆ ಲಾಭ ಬರೋದು ಮಾಡಬೇಕು, ಇಲ್ಲ ಒಂದು ಒಳ್ಳೆ ಚಿತ್ರ ಮಾಡಬೇಕು, ಅವ್ರಿಗೆ ಜಿಜ್ಞಾಸೆ ಆಗುತ್ತೆ. ಆ ಟೈಮಿಗೆ ಅವ್ರ ಮನೆಗೆ ಅರೂರ್ ಪಟ್ಟಾಭಿ ಅಂತ ಡೈರೆಕ್ಟ್ರ್ ಬರ್ತಾರೆ.
ಆರೂರು ಪಟ್ಟಾಭಿ.
ಪಟ್ಟಾಭಿ ಅವರು ಅವರ ಸ್ನೇಹಿತರು. ಬಂದಾಗ ನರೇಂದ್ರ ಬಾಬು ಮನೆಯಲ್ಲಿ ದೊಡ್ಡ ಅಲ್ಮ ಶ ಅಲ್ಮೇರ ಇರುತ್ತೆ, ಅದು ತುಂಬ ಬುಕ್ ತುಂಬಿಟ್ಟಿರ್ತಾರೆ. ಹೀಗೆ ಮಾತಾಡ್ತಾ ಇರುವಾಗ ಅರೂರ್ ಪಟ್ಟಾಭಿ ಏನು ಮಾಡ್ತಾರೆ, ಆ ವಾರ್ಡ್ರೋಬ್ ತೆಗೆದುಬಿಟ್ಟು ಒಂದು ಪುಸ್ತಕ ತೆಗೊ ತಗೊಳಕ್ಕೆ ಹೋಗ್ತಾರೆ. ಅವ್ರ ಕೈ ಜಾರಿ ಒಂದು ಪುಸ್ತಕ ಕೆಳಗೆ ಬಿದ್ದೋಗುತ್ತೆ. ಅರೂರ್ ಪಟ್ಟಾಭಿ ಆ ಪುಸ್ತಕ ತೊಗೊಂಡು ಕಣ್ಗೊತ್ಕೊಳ್ತಾರೆ. ಆಗ ಏನು ಯೋಚನೆ ಮಾಡ್ತಾ ಇದ್ದೀನಿ ಅಂದರೆ ನರೇಂದ್ರ ಬಾಬುನ ಕೇಳಿದಾಗ, ಒಂದು ಸಿನಿಮಾ ಮಾಡಬೇಕು ಅಂತ ಇದ್ದೀನಿ, ಯಾವ ಸಿನಿಮಾ ಮಾಡಬೇಕು ಗೊತ್ತಾಗ್ತಾಯಿಲ್ಲ, ನೀನೇನಾದರೂ ಐಡಿಯಾ ಕೊಡ್ತೀಯ ಅಂದಾಗ ಇವ್ರು ನೋಡ್ತಾರೆ, ಪುಸ್ತಕ ತೆಗೆದು ನೋಡ್ತಾರೆ, sarvajna ಬಗ್ಗೆ ಪುಸ್ತಕ ಅದು. ಅದು ನರೇಂದ್ರ ಬಾಬುಗೆ ಒಂದು ಕಾಂಪಿಟೇಷನಲ್ಲಿ ಪ್ರೈಸ್ ಬಂದಿರೋ ಪುಸ್ತಕ. ಅಯ್ಯೋ ಎಷ್ಟು ಚೆನ್ನಾಗಿದೆ, ಈ ನೀನು sarvajna ಬಗ್ಗೆನೇ ಸಿನಿಮಾ ಮಾಡ್ಬೋದಲ್ಲ ಅಂತಾರೆ. ಇವ್ರಿಗೆ ಆ ಪುಸ್ತಕದ ಬಗ್ಗೆ ಒಲವು ಜಾಸ್ತಿ, ಸೆಂಟಿಮೆಂಟ್, ಪ್ರೈಸ್ ಬಂದಿದ್ದಲ್ವಾ, ಸರಿ sarvajna ಪಿಕ್ಚರೇ ಮಾಡ್ಬೋದು ಅಂತಾರೆ.
ಹ್ಞೂ
ಬಟ್ ಆ ಪುಸ್ತಕದಲ್ಲಿ ಕತೆ ಇರಲ್ಲ, ಒಂದು ಸಿನಿಮಾಗೆ ಆಗೋಷ್ಟು ಕತೆ ಇರಲ್ಲ.
ಹ್ಞೂ
ಕತೆ ಇಲ್ಲದೆ ಸಿನಿಮಾ ಹೆಂಗೆ ಮಾಡೋದು ಅಂದಾಗ ನರೇಂದ್ರ ಬಾಬು ಹೇಳ್ತಾರೆ, ಒಂದು ಕೆಲಸ ನನಗೆ ಒಬ್ಬರು ರೆವರೆಂಡ್ ಚೆನ್ನಪ್ಪ ಉತ್ತಂಗಿ ಅಂತ ಧಾರವಾಡದವರು, ಅವರು ಅಧ್ಯಯನ ಮಾಡಿದ್ದಾರೆ sarvajnaನ ಬಗ್ಗೆ, ಅವರಿಗೆ ಆಧುನಿಕ sarvajna ಅಂತಲೇ ಬಿರುದಿದೆ, ಅವ್ರನ್ನ ಭೇಟಿ ಮಾಡಿದ್ರೆ sarvajnaನ ಬಗ್ಗೆ ನಮಗೆ ಮಾಹಿತಿ ಸಿಗ್ಬೋದು ಅಂತಾರೆ.
ಹ್ಞೂ ಹೌದು, ಹ್ಞೂ
ಅದೆಲ್ಲ ಸರಿ, ಫಸ್ಟ್ sarvajnaನ ಪಾತ್ರಕ್ಕೆ ಯಾರು ಆಯ್ಕೆ ಮಾಡೋದು ಅಂತ ಕೇಳ್ತಾರೆ.
ಹ್ಞೂ
ಆಗ ನರೇಂದ್ರ ಬಾಬು ಹೇಳ್ತಾರೆ, ಇಡೀ ಇಂಡಿಯಾದಲ್ಲೇ, ಇಡೀ ಭಾರತದಲ್ಲೇ ನೀನು ದುರ್ಬೀನು ಹಾಕಿ ಹುಡುಕಿದ್ರು rajkumar ಬಿಟ್ಟರೆ ಇನ್ಯಾವ ನಟನೂ ಸಿಗಲ್ಲ ಆ ಪಾತ್ರಕ್ಕೆ. ಆ ಪಾತ್ರಕ್ಕೆ ನ್ಯಾಯ ಸಲ್ಲಬೇಕು ಅಂದರೆ ನೀವು ರಾಜ್ಕುಮಾರ್ನೇ ಹಾಕೋಬೇಕು ಅಂತಾರೆ. ಆಗ ಅರೂರ್ ಪಟ್ಟಾಭಿ ಹೇಳ್ತಾರೆ, ಅಲ್ಲಪ್ಪ ಅವನು ಈಗಾಗಲೇ ಐವತ್ತು ಸಿನಿಮಾ ಮುಗಿಸಿದ್ದಾರೆ, ಒಂದು ಅವನಿಗೊಂದು ಇಮೇಜ್ ಬಂದಿದೆ, ಅವನೋಗಿ sarvajna ಪಾಠ ಮಾಡೋದು ಹೆಂಗೆ, ಯಾಕಂದರೆ ಕೊನೆ ಕೊನೆಯಲ್ಲಿ ಅವರು ಬರೀ ಕೌಪಿನದಾರಿಯಾಗಿ ಹೋಗ್ತಾರೆ.
ಹ್ಞೂ
ಆ ವೇಷದಲ್ಲಿ ರಾಜ್ಕುಮಾರ್ನ ಮಾಡುವಂತ ಹೆಂಗೆ ಕೇಳೋದು ಅಂದಾಗ, ಏನೋ ಒಂದು ಪ್ರಯತ್ನ ಮಾಡಿ ಬಿಡೋಣ, ಕೇಳಿ ಬಿಡೋಣ, ಅವ್ರು ಒಪ್ಪಿದ್ರೆ ಮಾಡಿದ್ರೆ ಬೇಡ ಅಂತ rajkumar ಹತ್ರ ಹೋಗ್ತಾರೆ.
ಹ್ಞೂ
rajkumar ನೋಡೋರ ದೃಷ್ಟಿಯಲ್ಲಿ ಅವಿದ್ಯಾವಂತ, ಅವರು ಭಾಳ ಪುಸ್ತಕಗಳು ಓದಿ ಚೆನ್ನಾಗಿ ತಿಳ್ಕೊಂಡಿರ್ತಾರೆ ವಿಷಯ.
ಹ್ಞೂ
ಅವ್ರಿಗೆ sarvajnaನ ಬಗ್ಗೆ ಸ್ವಲ್ಪ ಒಲವಿರುತ್ತೆ.
ಹ್ಞೂ
ಇವ್ರು ಯಾವ ಕತೆ ಹೇಳ್ತಾರೋ ಅವ್ರಿಗೂ ಆಸಕ್ತಿ ಬರುತ್ತೆ. ನರೇಂದ್ರ ಬಾಬು ಹೇಳ್ತಾರೆ, ನಾನು ಮಾಡ್ತೀನಿ, ನಂಗೆ ತುಂಬ ಇಷ್ಟ ಇದೆ, ನೀವು ಪಾತ್ರ ಕೊಟ್ಟರೆ ನಾನು ನಿಮಗೆ ಚಿರಋಣಿಯಾಗಿರ್ತೀನಿ ಅಂತಾರೆ. ಆಗ ನರೇಂದ್ರ ಬಾಬು ಹೇಳ್ತಾರೆ, ಅಪ್ಪ ನಾ ಚಿರಋಣಿ ಆಗಿರಬೇಕು, ನೀನು ಒಪ್ಕೊಂಡಿದ್ಯಲ್ಲ ಅಂತ ಹೇಳ್ತಾರೆ. ಆಗ rajkumar ಹೇಳ್ತಾರೆ, ಬೇಜಾರು ಮಾಡ್ಕೋಬೇಡಿ, ಈ ಸಿನಿಮಾಗೆ ನಂಗೆ ಸಂಭಾವನೆ ಬೇಡ, ಉಚಿತವಾಗಿ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ
ನರೇಂದ್ರ ಬಾಬು ಹೇಳ್ತಾರೆ, ಬೇಡಪ್ಪ ಅದು ದ್ರೋಹ ಆಗುತ್ತೆ, ಉಚಿತವಾಗಿ ಕೆಲಸ ಮಾಡಿಸ್ಕೊಳ್ಳೋದು ಸರಿ ಇಲ್ಲ, ಅದಕ್ಕೆ ಒಂದು ಕೆಲಸ ಮಾಡು, ನಾನು ನಿನಗೆ ಒಂದಿಷ್ಟು ಸಂಭಾವನೆ ಅಂತ ಕೊಡ್ತೀನಿ, ತೊಗೋಬೇಕು ಅಂತಾರೆ. ಆಯಿತು, ಅದು ಸಿನಿಮಾ ಮುಗಿದ ಮೇಲೆ ಸಿನಿಮಾ ಯಶಸ್ವಿ ಆದ್ಮೇಲೆ ಕೊಡಬೇಕು, ಮುಂಚೆ ನೀವು ಕೊಡಬಾರ್ದು ಅಂತಾರೆ.
ಹ್ಞೂ
ಸರಿ, ಮೂರು ಜನ ಧಾರವಾಡಕ್ಕೆ ಹೋಗ್ತಾರೆ. ರೆವರೆಂಡ್ ಚೆನ್ನಪ್ಪ ಉತ್ತಂಗಿಯವ್ರನ್ನ ಭೇಟಿ ಮಾಡೋಕ್ಕೆ ಹೋಗ್ತಾರೆ. ಅವ್ರಿಗೇನೋ ಸಿನಿಮಾದವ್ರ ಬಗ್ಗೆ ಸಿನಿಮಾ ಬಗ್ಗೆ ಆಸಕ್ತಿ ಇರೋಲ್ಲ. ಅವ್ರು ಇವ್ರು ಎಷ್ಟು ಕೇಳಿಕೊಂಡ್ರು ಅವರು ಒಪ್ಪಲ್ಲ, ಏನು ನನಗೆ ಆಸಕ್ತಿ ಇಲ್ಲಪ್ಪ ಅಂತಾರೆ. ಕೊನೆಗೆ rajkumar ಯಥಾಪ್ರಕಾರ ನಿಮ್ಗೆ ಹೇಳ್ದಂಗೆ ಎರಡೂ ಕೈ ಮುಗಿದು, ಸ್ವಾಮಿ ಯಾಕೋ ಈ ಪಾತ್ರ ನನ್ನ ತುಂಬ ಕಾಡ್ತಾ ಇದೆ, ಈ ಪಾತ್ರ ನಾ ಮಾಡಬೇಕು, ಏನೋ ಒಂದು ಸ್ವಲ್ಪ ನ್ಯಾಯ ಕೊಡಬೇಕು ಅನಿಸಿದೆ, ದೊಡ್ಡ ಮನಸ್ಸು ಮಾಡಿ ಕೊಡಿ ಅಂದಾಗ rajkumar ದಿಟ್ಟಿಸಿ ನೋಡ್ತಾರಂತೆ. ಚೆನ್ನಪ್ಪರು ಒಂದು ಕಡೆ ಹೇಳಿರೋದು, ಏನೋ ನಾನು ನೋಡಿದಾಗ ನನಗೆ ಗೊತ್ತಿಲ್ಲ, ನಾನು sarvajnaನ ನೋಡಿದೆ, ಆ ಮುಖದಲ್ಲಿದ್ದ ತೇಜಸ್ಸು, ಆ ಕಣ್ಣುಗಳು ನೋಡಿದಾಗ ಎಲ್ಲ sarvajna ಕಾಣಿಸ್ತಾ, ಸರಿ ಇವ್ರು ಕೊಡೋಣ ಅಂಥೇಳಿ ಒಪ್ಕೊಂಡು ಕತೆ ಹೇಳಿದ್ರಂತೆ. ಆರೂರು ಪಟ್ಟಾಭಿ ಅವರೆಲ್ಲ ನೋಟ್ ಡೌನ್ ಮಾಡಿಕೊಂಡ್ರು. ಆಮೇಲೆ ನರೇ ನರೇಂದ್ರ ಬಾಬು ನೋಟ್ ಮಾಡಿಕೊಂಡ್ರು. ನರೇಂದ್ರ ಬಾಬುಗೆ ಆರೂರು ಪಟ್ಟ ಬೇಡದಂತೆ ಒಂದು ಕೆಲಸ ಮಾಡಿ sarvajna ವಚನನ ಆಯ್ಕೆ ಮಾಡ್ಕೊ, ಆ ವಚನದಲ್ಲಿ ಸ್ವಲ್ಪ ಕತೆ ಇರುತ್ತೆ, ಅದನ್ನು ಸೇರಿಸ್ಕೊಂಡು ಒಂದು ಕತೆ ಸಿದ್ಧ ಮಾಡ್ತಾರೆ. ಆವಾಗ ಚೆನ್ನಪ್ಪ ಅವ್ರಿಗೆ ಹೇಳ್ತಾರೆ, ನನಗೆ ತುಂಬ ಇಷ್ಟ ಆಯಿತು, ನೀವು ಸಿನಿಮಾ ಮಾಡಿದ್ಮೇಲೆ ದಯವಿಟ್ಟು ನನಗೆ ತೋರಿಸ್ಬೇಕು ಅಂತಾರೆ. ಸರಿ, ಮತ್ತೆ ಬಂದ್ಬಿಟ್ಟು ಎಲ್ಲ ಸೆಟ್ ಮಾಡ್ಕೊಂಡು ಮತ್ತೆ ಧಾರವಾಡಕ್ಕೆ ಹೋಗಿ ಚೆನ್ನಪ್ಪ ತಂಗಿಯವ್ರನ್ನ ಇಟ್ಕೊಂಡು ಮುಹೂರ್ತ ಮಾಡ್ತಾರೆ, ಶೂಟು ಮಾಡ್ತಾರೆ ಆರಂಭದಲ್ಲಿ ಕೃತಜ್ಞತೆ ತೋರ್ಸೋಕ್ಕೆ. ಆದರೆ ಫಿಲಮ್ ಒಂದು ಐದಾರು ರೀಲ್ ಆಗಿರುವಾಗ ಚೆನ್ನಪ್ಪ ತಂಗಿ ಸತ್ತೋಗ್ತಾರೆ.
ಓ
ರಾಜ್ Rajkumar ಬೇಜಾರಾಗೋಗುತ್ತೆ, ಅಟ್ಲೀಸ್ಟ್ ಇವಾಗ ಆಗಿರೋ ಅಷ್ಟಾದರೂ ತೋರಿಸ್ಬೇಕಾಗಿತ್ತು, ನಾವು ತಪ್ಪು ಮಾಡೋದ್ರಿಂದಾಗ ಅವರು ಆರೂರು ಪಟ್ಟ ಹೇಳ್ತಾರೆ, ಇಲ್ಲಪ್ಪ ನೀ sarvajna ಕೊನ್ಕೊನೇಲಿ ಮಾಡ್ತೀರ ಸರ್ವಜ್ಞನಾಗಿ, ಅದು ಅವ್ರಿಗೆ ತುಂಬ ಕಾಡುತ್ತೆ, ನಿಮ್ಮ ಮೊದಲಿನ sarvajna ತೋರಿಸಿದ್ರೆ ಅವ್ರಿಗೆ ಏನು ಇಂಪ್ರೆಷನ್ ಬರುತ್ತೋ ಗೊತ್ತಿಲ್ಲ, ಅದಕ್ಕೆ ತೋರಿಸಿಲ್ಲ ಅಂತಾರೆ. ಸರಿ, sarvajna ಪಾಠ ಮಾಡುವಾಗ ನರೇಂದ್ರ ಬಾಬು ಹೇಳ್ತಾರೆ ರಾಜ್ಕುಮಾರ್ಗೆ, ನೋಡಿ ಇದರಲ್ಲಿ ಆಂಗಿಕ ಅಭಿನಯ ಇರಬಾರ್ದು, sarvajna ಆಂಗಿಕ ಅಭಿನಯ ಇರಬಾರ್ದು, ನೀವು ಅಲ್ಲಾಡಲೇಬಾರ್ದು, ನಿಂತ ನಿಲುವಿನಲ್ಲಿ ಸ್ತಿಗ್ನ ಪರಿಸ್ಥಿತಿಯಲ್ಲಿ ಇರಬೇಕು, ನೀವೇನಿದ್ರೆ ಮುಖಭಾವದಲ್ಲಿ ಕಣ್ಣಲ್ಲೇ ತೋರಿಸ್ಬೇಕು, ನಿರ್ಲಿಪ್ತ ಮನೋಭಾವ, ಏನೂ ಆಗ್ದಂಗೆ ಇರಬೇಕು.
ಹ್ಞೂ
ಆವಾಗ Rajkumar ಕಾಡುತ್ತೆ, ಯಾವ ರೀತಿ ಪಾತ್ರ ಮಾಡೋದು ಅಂದಾಗ ಅವ್ರ ಮನೇಲಿ ಹಳೇ ಕಾಲದ್ದು ತೈಲವರ್ಣದ ಒಂದು ಫೋಟೋ ಇರುತ್ತೆ, ರಾಮ ಶ್ರೀರಾಮ ಅಂತ, ಅದನ್ನು ದಿಟ್ಟಿಸಿ ನೋಡ್ತಾ ಇರ್ತಾರಂತೆ ಒಂದು ವಾರ.
ಹ್ಞೂ
ಪಾರ್ವತಮ್ಮ ಕೇಳ್ತಾರಂತೆ, ಏನು ರೀ ಇದು ಒಂದು ವಾರದಿಂದ ರಾಮನ್ನೇ ನೋಡ್ತಾ ಇದ್ದೀರಾ, ರಾಮನ್ ಪಾಠ ಮಾಡಲಿಲ್ಲ ಅಂತ ಬೇಜಾರು ಸಿಗ್ತಾಳ್ರಿ ರಾಮನ್ನೇ ಇದ್ದ ನಿಮಗೆ, ಅಲ್ಲ ಪೂರ್ತಿ ಸಿನಿಮಾ ಮಾಡಬೇಕು ಅಂತ ಆಸೆ ಏನ್ರಿ ಅಂತ ಕೇಳಿ. ಇಲ್ಲ, ನನಗೆ sarvajna ಪೂರ್ತಿ ಮೂರ್ತಿ ಪಾಠ ಮಾಡೋಕ್ಕೆ ನನಗೆ ದಾರಿ ಗೊತ್ತಾಗ್ತಾಯಿಲ್ಲ, ಅದಕ್ಕೆ ರಾಮನ್ನೇ ಬೇಡ್ಕೊಳ್ತಾ ಇದ್ದೀನಿ ಅಂದಾಗ ರಾಮನ ಕಣ್ಣುಗಳನ್ನ ನೋಡ್ತಾರೆ. ಆ ಕಣ್ಣು ನೋಡಿದಾಗ ಅವ್ರಿಗೇನೋ ಒಂದು ಮನಸ್ಸಲ್ಲಿ ಬರುತ್ತಂತೆ, ಅದನ್ನೇ ಅವರು ಅಳವಡಿಸ್ಕೊಂಡು sarvajna ಮೂರ್ತಿ ಸಿನಿಮಾ ಮಾಡೋದು.
ಹ್ಞೂ ಇಲ್ಲ.
ನೀವು ಸಿನಿಮಾ ನೋಡಿದ್ದೀರಾ? ತುಂಬ ಚೆನ್ನಾಗಿದೆ ನೋಡಿ. Rajkumar ಎಷ್ಟು ನಿರ್ಲಿಪ್ತ ಅಂದರೆ ಅವ್ಳು ಬಂದು ಮುಟ್ತಾಳೆ, ನರ್ತಕಿ ಮುಟ್ತಾಳೆ. ಮುಟ್ಟಿದ್ಯಾ, ನೀ ಮುಟ್ತೀನಿ ನನಗೇನು ಅನ್ನಿಸ್ಲೇ ಇಲ್ಲ, ನಿನಗೆ ಸಂತೋಷ ಆಯಿತಾ ಅಂತಾರೆ. ಆಮೇಲೆ ಇವಳು ಬಂತಾರೆ, ನಾನು ನಿನ್ನ ಪ್ರೀತಿಸ್ತೀನಿ ಅಂತಾರೆ. ನೀ ಪ್ರೀತಿ ಮಾಡ್ತೀಯ ಮಾಡು, ನಾನು ನಿನ್ನ ಪ್ರೀತಿ ಮಾಡೋದು, ಯಾಕಂದರೆ ನನಗೆ ಮದುವೆನೇ ಇಲ್ಲ, ಮುಟ್ಟಿದ್ರಷ್ಟು ನನಗೆ ಸ್ಪರ್ಶನೇ ಇಲ್ಲ ಅಂತಾರೆ. ಪಿಕ್ಚರ್ ಪೂರ್ತಿ ಹಂಗೆ ಇದ್ದಾರೆ. ಅವ್ರು ಬೈತಾ ಇರ್ತಾರೆ, ಬೈದರು ಸುಮ್ಮನೆ ಇರ್ತಾರೆ, ಏನು ಬೈದರು ಅವ್ರ ಮನಸ್ಸಲ್ಲಿ ಪ್ರ ಅದು ನಿರ್ಲಿಪ್ತ ಮನೋಭಾವ ಅಂತ. ಈ ಸಿನಿಮಾ ತೆಗೆದಾಗ ವಾಸ್ತವವಾಗಿ ನಿಮ್ಮ ನಿರ ನಿರಂಜನ್ ಅಂತ ಒಬ್ರು ಗೊತ್ತಿರ್ಬೋದು, ಮಣ್ಣಿನ ಮಗದಲ್ಲಿ ಕಲ್ಪನೆ ತಂದೆ ಪಾಠ ಮಾಡಿರ್ತಾರೆ, ಅವರ ಮೊದಲನೇ ಸಿನಿಮಾ ಅದು.
ನಿರಂಜನ ಇಲ್ಲ.
ಈ ಸಿನಿಮಾಕ್ಕೆ ರೇಣುಕಾ ಶರ್ಮಾ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಫಿಲಮ್ ಎಂಟ್ರಿ ಮಾಡೋದು ಸರ್ವಜ್ಞಮೂರ್ತಿ. ಅಲ್ಲೇ ಅಬಲೂರು ಇದೆಯಲ್ಲ ಸರ್ವಜ್ಞನ ಊರು, ಅಲ್ಲೇ ಹೋಗಿ ಶೂಟಿಂಗ್ ಎಲ್ಲ ಮಾಡ್ತಾರೆ. ಅಶ್ವತ್ಥ ಬರ್ತಾರೆ, ಅಶ್ವಥ್ ಹೇಳ್ತಾರೆ, ಅಲ್ಲಪ್ಪ ಸಿನಿಮಾದಲ್ಲಿ ಒಂದು ಕೌಪಿನದಾರಿಯಾಗಿ Rajkumar ನಿಂತಿದ್ದ, ಎಷ್ಟು ಜನ ಇದ್ದರು ಸೆಟ್ನಲ್ಲಿ, ಅಭಿಮಾನಿಗಳು ಬಂದಿದ್ದರು, ಜನಗಳಿದ್ದರು, ಅವರೆಲ್ಲರಿಗೆ ಮೇಲೆ ಶರ್ಟ್ ಇಲ್ಲ, ಬರೀ ಕೌಪಿನದಾರಿಯಾಗಿ ಹೆಂಗಪ್ಪ ನಿಂತ ಮನುಷ್ಯ. ನಾವು ರೂಮಲ್ಲಿದ್ದ ಇದೇ ಜಾಗ ಸಹ ನಮ್ಮ ಮನೆಗೆ ಬಂದು ಇದೇ ರೂಮಲ್ಲಿ ಹೇಳಿದ್ರು, ನಾವು ಮನೇಲಿ ಬಟ್ಟೆ ಬದಲಾಯಿಸ್ಬೇಕಾದ್ರೆ ಪಂಚೆ ಉಟ್ಕೊಂಡು ಪ್ಯಾಂಟ್ ತೆಗಿತೀವಿ, ಅಂದರೆ ಅಷ್ಟು ದೊಡ್ಡ ಮನುಷ್ಯ ಅಷ್ಟು ಕೌಪಿನದಾರಿಯಾಗಿ ಇದ್ನಲ್ಲಪ್ಪ, ನಿಜವಾಗ್ಲೂ ಅವನಲ್ಲಿ ಸರ್ವಜ್ಞನೇ ಇದ್ದ ಅನಿಸುತ್ತೆ. ಆ ಸಿನಿಮಾ ನೋಡಿದಾಗ ಅನ್ನಿಸ್ತಂತೆ ಈ ವರ್ಷ ಖಂಡಿತ ಈ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಬರುತ್ತೆ, Rajkumar ಒಂದು ಪ್ರಶಸ್ತಿ ಬರುತ್ತೆ ಅಂದ್ಕೊಂಡ್ರಂತೆ.
ಹ್ಞೂ
ಸರಿ, ಸಿನಿಮಾ ಎಲ್ಲ ಮುಗೀತು. ಒಬ್ಬ ಡಿಸ್ಟ್ರಿಬ್ಯೂಟ್ರುಗಳು ಬಂದ, ಇಂಟ್ರೆಸ್ಟಾಗಿ ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ಅಂತ ಬೆಂಗಳೂರಿನಲ್ಲಿ ಥಿಯೇಟ್ರ್ ಇಲ್ಲ, ಮೂವಿ ಲ್ಯಾಂಡ್ ಥಿಯೇಟ್ರ್ ರಿಲೀಸ್ ಮಾಡಿದ್ರು.
ಹ್ಞೂ ಹ್ಞೂ
ಅಲ್ಲಿ ನಂಬ್ತೀರ, ಅಮೋಘ ಐದನೇ ವಾರ, ನಾನು ವಾಲ್ ಪೋಸ್ಟ್ ನೋಡಿದ್ದೀನಿ, ಅಮೋಘ ಐದನೇ ವಾರ ನೋಡಿದ್ರೆ ಆಮೇಲೆ ಆರನೇ ವಾರ ಪಿಕ್ಚರೇ ಇಲ್ಲ.
ಹ್ಞೂ
ಅಂದರೆ ಚಿತ್ರಮಂದಿರದ ಏನೋ ಬೇರೆ ತೆಲುಗುಗೆ ಅವಕಾಶ ಕೊಟ್ಟರೆ ನನಗೆ ಗೊತ್ತಿಲ್ಲ. Rajkumar ತುಂಬ ಬೇಜಾರಾಯಿತು. ನಮ್ಮ ನರೇಂದ್ರ ಬಾಬು ಅವರಿಗೆ ನಷ್ಟ ಆಗೋಯ್ತು. ಆಗ ಅವರು ಇಲ್ಲೇ ಪ್ರಕಾಶ್ ನಗರದಲ್ಲಿದ್ದರು. ಒಂದು ಸ್ವಂತ ಮನೆ ಇತ್ತು, ಆ ಮನೇಲಿ ಮಾರಿಬಿಟ್ರು.
ಹ್ಞೂ
ಮನೆ ಮಾರಿಬಿಟ್ಟು ಸಾಲ ತೀರಿಸ್ಬಿಟ್ರು. ಆವಾಗ Rajkumar ಕೇಳಿದಂತೆ, ನನ್ನಿಂದ ನಿಮ್ಗೆ ನಷ್ಟ ಆಯಿತು, ನಿನ್ನಿಂದ ನಷ್ಟ ಆಗಲಿಲ್ಲಪ್ಪ, ನಾನು ತಾನೇ ತೆಗೆದಿದ್ದೆ, ನಿನ್ನ ಪಾತ್ರ ನೀನು ಮಾಡಿದ್ಯಾ, ನಷ್ಟ ಯಾಕೆ ಅಂದಾಗ ನಿಮಗೆ ಹಿಂದೆ ಒಂದು ಎಪಿಸೋಡ್ನಲ್ಲಿ ಹೇಳಿದ್ದೆ, Rajkumar ಸಿಂದ ನಷ್ಟ ಆಯಿತು ನಮಗೆ ಅಂತ ಕೆಲವು ಪ್ರೊಡ್ಯೂಸರ್ ಕಾಲ್ ಶೀಟ್ ತೊಗೊಂಡ್ರು.
ಹ್ಞೂ ಹ್ಞೂ
ಆಗ Rajkumar ಸಹ ನರೇಂದ್ರ ಬಾಬು ಅವ್ರು ಕೇಳಿದಂತೆ, ಹೆಂಗಿದ್ರೆ ನಿಮ್ಗೆ ನಷ್ಟ ಆಗಿರೋ ಸತ್ಯ ನನಗೆ ಗೊತ್ತಿದೆ, ಒಂದು ಫ್ರೀ ಕಾಲ್ ಶೀಟ್ ಕೊಡ್ತೀನಿ ತೊಗೊಳ್ಳಿ. ನರೇಂದ್ರ ಬಾಬು ಒಪ್ಪಲಿಲ್ಲ, ನಿನ್ನಿಂದ ನಷ್ಟ ಆಗಿಲ್ಲಪ್ಪ, ನಾನು ತೊಗೊಳ್ಳಲ್ಲ. ಕೊನೆ Rajkumar ಹೇಳಿದ್ರು, ಹೋಗಲಿ ಬೇಡ, ಒಂದು ಕೆಲಸ ಮಾಡಿ, ಇನ್ನೊಂದು ಕಾಲ್ ಶೀಟ್ ಕೊಡ್ತೀನಿ. ಇಲ್ಲಪ್ಪ, ಮತ್ತೆ ನಾನು ಸಿನಿಮಾ ಮಾಡೋ ಉತ್ಸಾಹ ಇಲ್ಲ, ಹೊರಟೋಯ್ತು. ನೀವು ಸಿನಿಮಾ ಮಾಡಬೇಡಿ, ನನ್ನ ಕಾಲ್ ಶೀಟ್ನ ನೀವು ಮಾರಾಟ ಮಾಡಿದ್ರೆ ನಿಮ್ಗೆ ಒಂದು ಲಕ್ಷ ರೂಪಾಯಿ ಬರುತ್ತೆ, ಆ ನಷ್ಟಕ್ಕೆ ಅದು ತುಂಬ್ಕೊಂಡಿಂದ. ಇಲ್ಲಪ್ಪ, ನನ್ನ ಮನಸ್ಸು ಒಪ್ತಾ ಇಲ್ಲ, ನಾನು ಏನು ಶ್ರಮಪಟ್ಟನೋ ಅದಕ್ಕೆ ದುಡ್ಡು ಬರಲಿಲ್ಲ, ನನಗೆ ಮನೆ ಹೋಯ್ತು ಅಂತ ದೇವರಣೆ ಬಿದ್ದಿದ್ರೆ ನನಗೆ ಪ್ರಕಾಶ್ ನಗರದಲ್ಲಿ ಮರಿಯಪ್ಪನಪಾಳ್ಯ ಬಸ್ ಸ್ಟ್ಯಾಂಡ್ನಲ್ಲಿ ಸಿಕ್ಕಿದ್ರು. ಒಂದು ಗಂಟೆ ಇಬ್ಬರು ಮಾತಾಡಿದ್ವಿ ನರೇಂದ್ರ ಬಾಬು. ಅವ್ರು ಹೇಳಿದ್ರು, ನನಗೆ ಮನೆ ಮಾರಿದ್ದೆ ಅಂತ ದುಃಖ ಇಲ್ಲಪ್ಪ, ಒಂದು ಒಳ್ಳೆ ಚಿತ್ರ ಕೊಟ್ಟನಲ್ಲ ನಾನು, ಆ ಸಂತೋಷ ನನಗಿದೆ ಅಂದರು. ಅವ್ರಿಗೆ ಆ ಸಿನಿಮಾ ನೋಡಬೇಕು ಅಂತ ಆಸೆ.
ಹ್ಞೂ
ಎಲ್ಲನೂ ವಿಚಾರಿಸಿದ್ರು, ಇಲ್ಲ ಸರ್, ಇದ್ದಿದ್ದು ಒಂದು ನೆಗೆಟಿವ್ ಪ್ರಿಂಟ್ ಹಾಳಾಗೋಗಿದೆ, Studio ದಲ್ಲಿ ಇಲ್ಲ ಅಂದ್ಬಿಟ್ರು. ಅವ್ರಿಗೆ ಕೊನೆಗೂ ಆ ಸಿನಿಮಾ ನೋಡೋಕ್ಕಾಗಲಿಲ್ಲ. ಕೊನೆಗೆ ಏನಾಯಿತು ಅಂದರೆ, ನಿಮಗೆ ನವೀನ್ ಕುಮಾರ್ ಅಂತ ಒಬ್ಬರಿದ್ದಾರೆ, ಅವರು ಯುನೈಟೆಡ್ ಇದು ಪಾಲ್ ವೀಡಿಯೋದಲ್ಲಿ ಯುನೈಟೆಡ್ ವೀಡಿಯೋದಲ್ಲಿ ಕೆಲಸ ಮಾಡ್ತಾರೆ.
ಹ್ಞೂ
ಅವ್ರಿಗೆ ಒಂದು ಸಲ ಗೋಡೌನಲ್ಲೆಲ್ಲ ಕೆದಕುವಾಗ ಒಂದು ಪಾಸಿಟಿವ್ ಪ್ರಿಂಟ್ ಸಿಕ್ಕಿದೆ, ಅದು ಸರ್ವಜ್ಞಮೂರ್ತಿ.
ಹ್ಞೂ ಹ್ಞೂ
ಸ್ವಲ್ಪ ಗ್ಲೇರಿಂಗ್ ಇತ್ತು. ಅವರೋಗಿ ಟಿ ಸೀರೀಸ್ನವ್ರಿಗೆ ಸರ್ ಇದು ಸಿನಿಮಾ ಮಾಡಿ ಅಂದಾಗ ಅವರು ಒಪ್ಪಲಿಲ್ಲ. ಟಿ ಸೀರೀಸ್ನವ್ರು, ಇವರು ಇಲ್ಲ ಸರ್ ಸೂಪರ್ ಫಿಲಮ್ಮು, ಇದು ಮಾಡಿದ್ರೆ ಚೆನ್ನಾಗಿ ಸೇಲ್ ಆಗುತ್ತೆ ಅಂತ ಹೇಳಿ ಅವ್ರು ಒಪ್ಪಿಸಿ ಸರ್ವಜ್ಞಮೂರ್ತಿ ಸಿ ಡಿ ಬಂತು. ಇದಕ್ಕೆ ಕಾರಣ ನವೀನ್ ಕುಮಾರ್. ಅದಕ್ಕೆ ಈ ಏನು ರಾಜಾಭಿಮಾನಿಗಳಿದ್ದಾರೆ ಅವರೆಲ್ಲ ನವೀನ್ ಕುಮಾರ್ಗೆ ಅಭಿ ಕೃತಜ್ಞತೆ ಸಲ್ಲಿಸಬೇಕು. ಇಲ್ಲದ್ರೆ ಆ ಸಿನಿಮಾ ನೋಡೋಕ್ಕಾಗ್ತಾಯಿರಲಿಲ್ಲ.
ಓಹೋ.
ಸಿಕ್ಕಿದೆ ಫಿಲಮ್ ಏನೋ ನಿಮಗೆ ಗ್ಲೇರಿಂಗ್ ಇದೆ, ಡಾಟ್ಸ್ ಎಲ್ಲ ಬರ್ತದೆ, ಸ್ವಲ್ಪ ಸ್ವಲ್ಪ ಮಧ್ಯೆ ಕಟ್ಟಿದೆ. ಆದರೂ ಕೂಡ ಆಮೇಲೆ ಇದರಲ್ಲಿ ಭಾಳಷ್ಟು ಪದ್ಯಗಳಿದೆ.
ಹ್ಞೂ
ಇದರಲ್ಲಿ ಪಿ ಬಿ ಶ್ರೀನಿವಾಸ್ ಹಾಡಿಲ್ಲ, Rajkumar ಯಾವ ಹಾಡು ಇಲ್ಲ, ಪಿ ಬಿ ಶ್ರೀನಿವಾಸ್ಗೆ ಅವಕಾಶ ಇಲ್ಲ. Rajkumar ಎಲ್ಲ ಪದ್ಯಗಳನ್ನ ತುಂಬ ಚೆನ್ನಾಗಿ ಹಾಡಿದ್ದಾರೆ ಸರ್. ಈ ಸಿನಿಮಾದ ಭಾರಿ ಬೇಜಾರು ವಿಷಯ ಅಂದರೆ, ಆ ವರ್ಷ ರಾಷ್ಟ್ರ ಪ್ರಶಸ್ತಿಗೆ ಹೋಯ್ತು ಈ ಪಿಕ್ಚರು.
ಹ್ಞೂ ಹ್ಞೂ
ಅಲ್ಲಿ ಸತ್ಯ ಹರಿಶ್ಚಂದ್ರ ಇತ್ತು ಆ ವರ್ಷ, ಅದೇ ವರ್ಷ ಸತ್ಯ ಹರಿಶ್ಚಂದ್ರ ಮುಂದೆ ಇದನ್ನು ಗಣನೆಗೆ ತಗೊಳ್ಳಿಲ್ಲ, ಕೊಡಲಿಲ್ಲ.
ಅದೇ ವರ್ಷ.
ಹೋಗಲಿ ಎರಡನೇ ಪ್ರಶಸ್ತಿ ಮೂರನೇ ಪ್ರಶಸ್ತಿ ಕೊಡ್ಬೋದಲ್ವ? ಆ ವರ್ಷ ಏನು ಮಾಡೋದು ಅಂದರೆ, ಮದುವೆ ಮಾಡಿ ನೋಡು ಅಂತ ರೀಮೇಕ್ ಫಿಲಮ್ ವಿಜಯ ಪ್ರೊಡಕ್ಷನ್ಸ್, ಅವ್ರಿಗೆ ತುಂಬ ಇನ್ಫ್ಲುಯೆನ್ಸ್ ಇತ್ತು. ಸೆಲೆಕ್ಷನ್ ಕಮಿಟಿನಲ್ಲಿ ಅವ್ರ ಕಡೆಯವ್ರು ಯಾರೋ ಇದ್ದರು ಅನಿಸುತ್ತೆ.
ಹ್ಞೂ
ಮದುವೆ ಮಾಡಿ ನೋಡಿಗೆ ಅವಾರ್ಡ್ ಕೊಟ್ಟರು, ಸರ್ವಜ್ಞ ಮೂರ್ತಿಗೆ ಅವಾರ್ಡ್ ಕೊಡಲಿಲ್ಲ. ಆವಾಗ Rajkumar ಬೇಜಾರು ಮಾಡ್ಕೊಂಡು, ಇಂಥ ಒಳ್ಳೆ ಸಿನಿಮಾ ಬಂದಿರಾಗ ಸತ್ಯ ಹರಿಶ್ಚಂದ್ರ Rajkumar ಗೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಬಂತು, ಸರ್ವಜ್ಞ ಮೂರ್ತಿನ ಜಾಯಿಂಟ್ ಕೊಡ್ಬೋದಾಯ್ತಲ್ವ?
ಇದು ಹಾಗಾಗಿ ಸರ್ವಜ್ಞಮೂರ್ತಿ ಸಿನಿಮಾ ಅವರಿಗೆ ಫೇಲ್ಯೂರ್ ಆಗಿ ಮತ್ತೆ ಅವ್ರ ಸಿನಿಮಾ ತೆಗಿಯೋಕ್ಕಾಗಲಿಲ್ಲ.
ಹ್ಞೂ
ಇವತ್ತಿಗೂ ನಾನು ಹೇಳ್ತೀನಿ ಎಲ್ಲರಿಗೂ, ದಯವಿಟ್ಟು ಸರ್ವಜ್ಞಮೂರ್ತಿ ಸಿನಿಮಾ ನೋಡಿ. ಇದೆ ಟಿ ಸೀರೀಸ್ನವ್ರು ತಂದಿದ್ದಾರೆ, ತುಂಬ ಚೆನ್ನಾಗಿದೆ. ಯಾಕಂದರೆ ಇದರಲ್ಲಿ ನಿಮಗೆ ಹರಿಣಿ ಹೀರೋಯಿನ್ನು, ಬಾಲಕೃಷ್ಣ ಅವರು ಸಾಕಿದ ತಂದೆ, ಎಮ್ ಎನ್ ಲಕ್ಷ್ಮೀ ಸಾವಿ ಸಾಕಿದ ತಾಯಿ.
ಹ್ಞೂ
ಎಮ್ ಎನ್ ಲಕ್ಷ್ಮೀದೇವಿ ಈ ಬೀಸೋವಾಗ ಒಂದು ಹಾಡು ಹೇಳ್ತಾರೆ, ಅದನ್ನು ಅವರು ಇನ್ಸ್ಪಿರೇಷನ್ ತೊಗೊಂಡು ತ್ರಿಪದಿಗಳ ಸೃಷ್ಟಿ ಮಾಡ್ತಾರೆ. ತ್ರಿಪದಿಗಳು ತುಂಬ ಚೆನ್ನಾಗಿದೆ. ಈ ಸಿನಿಮಾದಲ್ಲಿ Rajkumar ತಮ್ಮನ ಪಾಠ ಮಾಡಿರೋದು Rajkumar ಸ್ವಂತ ತಮ್ಮ ವರದರಾಜ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದು ಒಂದು ಮಾಹಿತಿ ಸದ್ಯನ. ಸರ್ವಜ್ಞಮೂರ್ತಿ ಎರಡು ಕಾರಣಕ್ಕೆ ನಾನು ಇಷ್ಟಪಡ್ತೀನಿ.
ಹ್ಞೂ
ನನ್ನ ಮಟ್ಟಿಗೆ ಇದು ಹೊಸ ಅಲೆ ಚಿತ್ರ ಸರ್, ನನ್ನ ಮಟ್ಟಿಗೆ ಹೊಸ ಅಲೆ ಚಿತ್ರ.
ಹ್ಞೂ ಹ್ಞೂ
ಆದರೆ ಹೊಸ ಅಲೆ ಚಿತ್ರ ಅಂತ ಕೆಲವರು ಒಪ್ಕೊಳ್ಳಲ್ಲ. ಬೇಕಾದ್ರೆ ಇನ್ನೊಂದು ದಿನ ಒಂದು ಎಪಿಸೋಡ್ ಮಾಡಿ ಸರ್, ಹೊಸ ಅಲೆ ಚಿತ್ರ ವ್ಯಾಪಾರಿ ಚಿತ್ರಗಳನ್ನು ಒಂದು ಕಂಪ್ಯಾರಿಸನ್ ಮಾಡಿ. ಇದರಲ್ಲಿ ಒಂದು ಫೈಟಿಂಗ್ ಇದೆ, ಫೈಟಿಂಗ್ ಇದ್ದ ಕಾರಣ, ಹಾಡುಗಳಿದ್ದ ಕಾರಣ ಹೊಸ ಅಲೆ ಚಿತ್ರ ಅಲ್ವಂತೆ. ನೀವು ಚಿತ್ರರಂಗದಲ್ಲಿ ನಿರ್ದೇಶಕರಾಗಿದ್ದವರು, ಹೊಸ ಅಲೆ ಏನು ಅದಕ್ಕೆ ಡೆಫಿನೇಷನ್ ಇದೆ ನಂಗೆ ಗೊತ್ತಿಲ್ಲ ಸರ್. ಸಂಸ್ಕಾರ ಮೊದಲನೇ ಹೊಸ ಅಲೆ ಚಿತ್ರ ಅಂತಾರೆ. ನನ್ನ ಮಟ್ಟಿಗೆ ನಾಂದಿ ಮೊದಲನೇ ಹೊಸ ಅಲೆ ಚಿತ್ರ, ಎರಡನೇ ಸರ್ವಜ್ಞಮೂರ್ತಿ.
ಹೌದು ಹೌದು,
ನನ್ನ ಮಟ್ಟಿಗೆ ಜನ ಒಪ್ಕೊಳ್ಳೋದಿಲ್ಲ. ನೀವು ಪಳಗಿದವರು, ನಿಮಗೇನಿಸುತ್ತೆ?
ಖಂಡಿತ ನಾಂದಿ ಒಂದು ರೀತಿ ಹೊಸ ಅಲೆ ಚಿತ್ರ, ಖಂಡಿತ ಹೊಸ ಅಲೆ ಚಿತ್ರ.
ಹೊಸ ಅಲೆ ಚಿತ್ರ ಹಾಡಿದೆ, ಸಂದರ್ಭೋಚಿತವಾಗಿದೆ ಸರ್ ಹಾಡು.
ಹೌದು.
ಹಾಗೆ ಅದು ಯಾಕೆ ಹೊಸ ಅಲೆ ಚಿತ್ರ ಅಲ್ಲ, ಅದು ಗೊತ್ತಿಲ್ಲ.
ಅಲ್ಲ, ಈಗ ನೀವು ಆ ರೀತಿ ನೋಡೋಕೆ ಹೋದರೆ ಒಂದು ಕಾಲದಲ್ಲಿ ಒಂದು ಪ್ಯಾರಲಲ್ ಫಿಲ್ಮ್ಸ್ ಅಂತ ಏನು ಹೇಳ್ತಾರೆ, ಆರ್ಟ್ Movies, ಇದಕ್ಕೆ ಮಾತ್ರನೇ ರಾಷ್ಟ್ರ ಪ್ರಶಸ್ತಿಗಳು ಬರ್ತಾಯಿತ್ತು.
ಹ್ಞೂ ಅದು ಹ್ಞೂ
ಸಾವಿರದ ಎರಡು ಸಾವಿರದ ಹದಿನಾರರಲ್ಲಿ ಫಸ್ಟ್ ಟೈಮು ಬಾಹುಬಲಿಗೆ ರಾಷ್ಟ್ರ ಪ್ರಶಸ್ತಿ ಕೊಟ್ಟರು, ಅಂದರೆ ಸ್ವರ್ಣ ಕಮಲ ಕೊಟ್ಟರು.
ಹ್ಞೂ ಹಾಂ ಹಾಂ ಹಾಂ
ಅಂದರೆ ಆ ಟೈಮಲ್ಲಿ ತುಂಬ ಜನ ರಾಷ್ಟ್ರ ಪ್ರಶಸ್ತಿ ವಿಜೇತ ನಿರ್ದೇಶಕರುಗಳಿಗೆ ಭಾಳ ಅಸಮಾಧಾನ ಆಯಿತು, ಏನು ಈ ಥರ ಸಿನಿಮಾಗಳಿಗೆಲ್ಲ ಅವಾರ್ಡ್ ಕೊಟ್ಬಿಟ್ರಲ್ಲ ಅಂತ.
ಹಾಂ ಹೌದು
ಸೊ ಅಂದರೆ ನೋಡಿ, ಆ ತೆಲುಗುನವ್ರಿಗೆ, ತೆಲುಗು ಚಿತ್ರರಂಗಕ್ಕೆ ಅಲ್ಲಿವರೆಗೂ ಎರಡು ಸಾವಿರದ ಹದಿನಾರವರೆಗೂ ಒಂದು ರಾ ಸ್ವರ್ಣ ಕಮಲ ಬಂದಿರಲಿಲ್ಲ
ಹ್ಞೂ ಹಾಂ
ರಾಷ್ಟ್ರ ಪ್ರಶಸ್ತಿ.
ಹ್ಞೂ
ಅಂದರೆ ಸ್ವರ್ಣ ಕಮಲ ಅಂದರೆ ನಿಮಗೆ ಗೊತ್ತಲ್ವಾ?
ಗೊತ್ತು ಗೊತ್ತು. ಕನ್ನಡದಲ್ಲಿ ಭಾಳ ಬಂದಿದೆ, ಚೌಮದಡಿ ಬಂದಿದೆ.
ಹಾಂ, ಕನ್ನಡದಲ್ಲಿ ಆರು ಬಂದಿದೆ, ಕನ್ನಡಕ್ಕೆ ಆರು ಬ ಸ್ವರ್ಣ ಕಮಲ ಬಂದಿದೆ. ಅಂದರೆ ಈಗ ರಜತ ಕಮಲ ಅಂತಲೂ ಕೊಡ್ತಾರೆ.
ಹೌದು,
ರಜತ ಕಮಲ ಅಂತಂದರೆ ಆ ಭಾಷೆಯಲ್ಲಿ ಬಂದಿರೋ ಬೆಸ್ಟ್ ಫಿಲ್ಮ್ ಅಂತ.
ಬೆಸ್ಟ್ ಫಿಲಮ್ ಸ್ವರ್ಣಕಮಲ ಇಡೀ ಇಂಡಿಯಾಗೆ ಒಂದೇ ಫಿಲಮ್, ಒಂದು ಫಿಲಮ್ ಒಂದು ಫಿಲಮ್ ಒಂದು ಫಿಲಮ್ ಒಂದು ಫಿಲಮ್ ಒಂದು ಫಿಲಮ್.
ಸ್ವರ್ಣ ಕಮಲ ಇಡೀ ಇಂಡಿಯಾದಲ್ಲಿ ಆ ವರ್ಷ ರಿಲೀಸ್ ಆಗಿರೋ ಅಷ್ಟು ಸಿನಿಮಾಗಳಲ್ಲಿ ಬೆಸ್ಟ್ ಫಿಲ್ಮ್ ಅಂತ ಕೊಡ್ತಾರೆ. ಆ ಥರದ್ದು ಎರಡು ಸಾವಿರದ ಹದಿನಾರರವರೆಗೂ ಎಂತೆಂಥ ಅದ್ಭುತವಾದ ಸಿನಿಮಾಗಳು ಬಂದ್ರೂ ಕೂಡ, ಅಂದರೆ ವ್ಯಾಪಾರಿ ಸಿನಿಮಾಗಳು ತೆಲುಗುನಲ್ಲಿ ಬಂದಿದ್ದರು, ತೆಲುಗುಗೆ ಒಂದು ಸ್ವರ್ಣ ಕಮಲ ಬಂದಿರಲಿಲ್ಲ.
ಹ್ಞೂ ಹಾಂ ಹಾಂ
ಕೆ ವಿಶ್ವನಾಥ್ ಅಂತ ಮಹಾ ನಿರ್ದೇಶಕರು ಮಾಡಿರೋ ಸಿನಿಮಾಗಳಿಗೂ ಕೂಡ ಬಂದಿರಲಿಲ್ಲ.
ಬಂದಿಲ್ಲ
ಫಸ್ಟ್ ಟೈಮ್ ಬಂದಿದ್ದು ಬಾಹುಬಲಿಗೆ.
ಬಾಹುಬಲಿ.
ಅಂದರೆ ಒನ್ಸ್ ಅಗೇನ್ ಅವರು ಕಮರ್ಷಿಯಲ್ ಸಿನಿಮಾ ಮುಖಾಂತರನೇ ಅವಾರ್ಡ್ ತೊಗೊಂಡು ಬಂದರು.
ಹೌದು ಹೌದು
ಸೊ ಅದೇ ಮಾನದಂಡ ಆಗಿದ್ದಿದ್ರೆ ಬಾಹುಬಲಿಗೆ ಅವಾರ್ಡೇ ಬರಬಾರ್ದಿತ್ತು.
ಹ್ಞೂ ಹೌದು. ಇದು ಇನ್ನೊಂದು ದಿನ ಒಂದು ಎಪಿಸೋಡ್ ಮಾಡಿ, ಈ ಹೊಸ ಅಲೆ ಚಿತ್ರ ಬಂದಿದ್ದು ಬರೀ ಮೂರು ಭಾಷೆಯಲ್ಲಿ, ಕನ್ನಡ, ಮಲಯಾಳಂ, ಬೆಂಗಾಳಿ.
ಹ್ಞೂ ಹ್ಞೂ
ಈ ಮೂರು ಭಾಷೆಯಲ್ಲಿ ಎಲ್ಲರಿಗೂ ಅನ್ಯಾಯ ಆಗಿದೆ. ತಮಿಳು, ತೆಲುಗು, ಹಿಂದಿ ಎಲ್ಲ ಕಡೆ ವ್ಯಾಪಾರಿ ಚಿತ್ರಗಳಿಗೆ ಅವಾರ್ಡ್ಗಳು ತೊಗೊಂಡು ಬ ಮೆರೆದಿದ್ದಾರೆ.
ಇಲ್ಲ, ವ್ಯಾಪಾರಿ ಚಿತ್ರಗಳಿಗೆ ನಿಮಗೆ ಸ್ವರ್ಣಕಮಲ ಅವಾರ್ಡ್ ಬಂದಿಲ್ಲ.
ಸ್ವರ್ಣಕಮಲ ನನ್ನ ಬೆಸ್ಟ್ ಆ್ಯಕ್ಟರ್ ಅವಾರ್ಡು, ನ್ಯಾಷನಲ್ ಅವಾರ್ಡೆಲ್ಲ.
ಹಾಂ, ಹೌದೌದು ಬಂದಿದೆ. ಈಗ ಹೋದ ವರ್ಷ ನೀವು ನೋಡಿದ್ರೆ ಬೆಸ್ಟ್ ಆ್ಯಕ್ಟ್ರು ಅಲ್ಲು ಅರ್ಜುನ್ಗೆ ಕೊಟ್ಟಿದ್ದಾರೆ.
ಹಾಂ ಹಾಂ
ಅಲ್ಲು ಅರ್ಜುನ್ ಮಾಡಿರೋದು ಪುಷ್ಪ ಅನ್ನೋದೊಂದು ಪಕ್ಕಾ ವ್ಯಾಪಾರಿ ಚಿತ್ರ, ಅದಕ್ಕೂ ಕೊಟ್ಟಿದ್ದಾರೆ.
ಹಾಂ ಹಾಂ
ಈಗ ಮುಂಚೆ ಒಂದು ಹತ್ತು ವರ್ಷಕ್ಕೆ ಮುಂಚೆ ಆಗಿರಲಿಲ್ಲ.
ಈಗ ಹೊಸ ಸಿನಿಮಾ ನಿಂತೋಗಿದೆಯಲ್ಲ, ಯಾವ ಭಾಷೆಯಲ್ಲೂ ಇಲ್ಲ.
ಹೊಸ ಅಲೆ ಸಿನಿಮಾ ಅನ್ನೋದಕ್ಕಿಂತ ಅದು ಏನಾಗೋಗಿದೆ, ಒಂದು ಒಳ್ಳೆ ಚಿತ್ರ ಮಾಡಿ ಅವಾರ್ಡ್ ತೊಗೊಳ್ಬೇಕು ಅನ್ನೋ ಮನಸ್ಥಿತಿಗಿಂತ ಅವಾರ್ಡ್ಗೋಸ್ಕರನೇ ಚಿತ್ರ ಮಾಡಬೇಕು ಅನ್ನೋ ಮನಸ್ಥಿತಿ ಜಾಸ್ತಿ ಆಗ್ಬಿಟ್ಟಿದೆ.
ಹಾಂ ಹ್ಞೂ ಯಾಕಂದರೆ ಪಿ ಬಿ ಶ್ರೀನಿವಾಸ್ ಒಂದು ಕಡೆ ಹೇಳಿದರು, ಸನಾದಿಯಪ್ಪಣ್ಣ ವರ್ಷದಲ್ಲಿ ಅವರು ಚೇರ್ಮನ್ ಆಗಿದ್ದಂತೆ selection committee.
ಹ್ಞೂ
Best actor award Rajkumar ಬಂದಿತ್ತಂತೆ, last ಮಿನಿಟಲ್ಲಿ change ಮಾಡಿದ್ರಂತೆ. ಕಮರ್ಷಿಯಲ್ ಕನ್ನಡ ನೋಡಿ ಎಲ್ಲ ನೀವು ರಾಜ್ಕುಮಾರ್ಗೆ ಎಷ್ಟು ಮಿಸ್ ಆಗಿದೆಯೋ ಅಷ್ಟು ಹೊಸ ಅಲೆಗೆ ಹೋಗಿದೆ.
ಹೌದೌದು.
ವೆಂಕಟರಾವ್ ತಲಗೇರಿ ಇರ್ಬೋದು, ಚಾರು ಹಾಸನ್ ಇರ್ಬೋದು, ಹೊಸ ಅಲೆ ಸಿನಿಮಾಗೆ ಹೋಗಿದೆ ಅವಾರ್ಡ್.
ಆದರೆ ಆವಾಗ ಒಂದು ಮೂಮೆಂಟ್ ಇತ್ತು ಸರ್, ಅದು ಅವ್ರ ತಪ್ಪು, ಅದು ಅವ್ರ ತಪ್ಪು ಅಂತ ಹೇಳೋಕ್ಕಾಗಲ್ಲ.
ಅಲ್ಲ ಅಲ್ಲ ನಾನು ಒಂದು ಹೇಳ್ತೀನಿ, ಎರಡನ್ನು ಮಿಕ್ಸ್ ಮಾಡಿದ್ದು ತಪ್ಪಲ್ವ?
ಏನು
ವ್ಯಾಪಾರಿನೇ ಬೇರೆ ಇದೆ ಬೇರೆ ಇಟ್ಟರು ಎರಡೂ ಬೇರೆ ಅವಾರ್ಡ್ ಕೊಡ್ಬೋದಲ್ಲ.
ಹಂಗೆ ಮಾಡೋಕ್ಕೆ ಬರಲ್ಲ.
ಇಲ್ಲ ಸರ್, ಒಂದು ಹೇಳ್ತೀನಿ, ಸಿನಿಮಾ ತಯಾರಿಕೆನೇ ಬೇರೆ ಥರ. ಈಗ ವ್ಯಾಪಾರಿ ಚಿತ್ರದಲ್ಲಿ ಕಲ್ಪನೆಗಳು ಬೇಕು ನಿಮಗೆ. ಹೊಸ ಅಲೆ ಚಿತ್ರದಲ್ಲಿ ಕಲ್ಪನೆ ಬೇಡ. ತಬರ್ನ ಕತೆ, ಆಫೀಸ್ ತಿರುಗೋ ಕತೆ, ನಿಜದಿಂದ ನಾವು ಎಷ್ಟು ತಿರುಗಿರ್ತೀವಿ, ಅದು ನ್ಯಾಚುರಲ್ ಆ್ಯಕ್ಟಿಂಗ್ ಬಂದ್ಬಿಡುತ್ತೆ.
ಹೌದು,
ಅದೇ ಇವಾಗ ಮಯೂರ ಬಬ್ರುವಾಹನ ಮಾಡಿ ಕಲ್ಪನೆ ಬೇಡವಾ? ಹೆಂಗೆ ನಡೀತಾ ಇದ್ದ, ಹೆಂಗೆ ಮಾತಾಡ್ತಾ ಇದ್ದ, ಕಲ್ಪನೆ ಕಲ್ಪನೆಗೆ ಒಂದು ಬೆಲೆ ಬೇಡವಾ? ಹೀಗಾಗಿ ಇನ್ನೊಂದು ದಿನ ಎಪಿಸೋಡ್ ಮಾಡಿ ಸರ್.
ಖಂಡಿತ.
ಹೊಸ ಅಲೆ ಚಿತ್ರದಿಂದ ಇವಾಗ ನಿಮಗೆ ಸರ್ ಸರ್ಕಾರಕ್ಕೆ ಬೊಕ್ಕಸಕ್ಕೆ ತೆರಿಗೆ ಬರೋದು ಯಾವುದರಿಂದ? ಸ ವ್ಯಾಪಾರಿ ಚಿತ್ರದಿಂದ.
ಯಾವ ಚಿತ್ರ ಜಾಸ್ತಿ? ಹೌದು,
ಇಲ್ಲಿ ಹೊಸ ಅಲೆ ಚಿತ್ರ ಬೆಂಗಳೂರಿನಲ್ಲಿ ಓಡ್ಬೋದು, ಮೈಸೂರಲ್ಲಿ ಓಡ್ಬೋದು, ಹಳ್ಳೀಲಿ ಓಡುತ್ತಾ? ಅದಕ್ಕೂ ಟ್ಯಾಕ್ಸ್ ಫ್ರೀ ಮಾಡಿರ್ತಾರೆ, ದುಡ್ಡು ಎಷ್ಟು ಬರುತ್ತೆ ಅಲ್ವಾ? ಅದೇ ಒಂದು ಸಂಸ್ಕಾರ ಪಿಕ್ಚರ್, ಕೊನೆಯವರೆಗೂ ಒಂದು ಹೆಣ ಇಟ್ಕೊಂಡು ಆ ಫಿಲಮ್ ನೀವು ಸ್ವರ್ಣ ಕಮಲ ಕೊಡ್ತೀರಾ ಅಂದರೆ, ಇವಾಗ ಬಬ್ರುವಾಹನ ಇರಲಿ, ಒಂದು ಮುತ್ತಿನ ಕತೆ, ಅವೆಲ್ಲ ಅರ್ಹತೆ ಇದೆ ಅಲ್ವಾ? ಒಂದಿನ ಮಾಡಿ ಸರ್ ಎಪಿಸೋಡ್.
ಮಾಡೋಣ ಸರ್.
ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.